ಅಲ್ಲಿ ಹಾಕೋದು ಅಂತ ಕೊಡೋದು. ಎಂಜಿ ರಸ್ತೆಯಲ್ಲಿ ಹೊಸ ವರ್ಷ ಆಚರಣೆಗೆ ಅಡ್ಡಿ ಇಲ್ಲ, ಎಂಜಿ ರೋಡ್ನಲ್ಲಿ ಸೆಲೆಬ್ರೇಷನ್ಗೆ ಅವಕಾಶ ಇರುತ್ತೆ ಅಂತ ಪೊಲೀಸ್ ಆಯುಕ್ತ Seemanth Kumar Singh ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಸ್, ಹೊಸ ವರ್ಷ ಹತ್ರಕ್ಕೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲೆಲ್ಲಿಗೆ ಎಲ್ಲೆಲ್ಲಿ ಸೆಲೆಬ್ರೇಷನ್ ಮಾಡೋಕೆ ಅವಕಾಶ ಇದೆ ಅನ್ನುವಂಥ ಒಂದು ಒಂದಷ್ಟು ಪ್ರಶ್ನೆಗಳು ಈಗ ಆಲ್ರೆಡಿ ಜನರ ಮನಸ್ಸಿನಲ್ಲಿದೆ. ಸೊ ಹಿಂಗಾಗಿ ಎಲ್ಲೆಲ್ಲಿ ಸೆಲೆಬ್ರೇಷನ್ ಮಾಡೋಕೆ ಅವಕಾಶ ಇದೆ ಅಂತ ಹೇಳಿ ಪೊಲೀಸ್ ಆಯುಕ್ತ Seemanth Kumar Singh ಅವರು ಒಂದು ಸ್ಪಷ್ಟನೆ ಕೊಟ್ಟುಬಿಟ್ಟಿದ್ದಾರೆ. ಎಂಜಿ ರಸ್ತೆಯಲ್ಲಿ ಹೊಸ ವರ್ಷ ಆಚರಣೆಗೆ ಅಡ್ಡಿ ಇಲ್ಲ, ಎಂಜಿ ರೋಡ್ನಲ್ಲಿ ಸೆಲೆಬ್ರೇಷನ್ ಮಾಡೋಕೆ ಅವಕಾಶ ಇದೆ. ನ್ಯೂ ಇಯರ್ಗೆ ಸಂಬಂಧಪಟ್ಟಂತ ಒಂದು ಸಭೆ ನಡೆಸಿದ್ರು ಸಿ ಸೀಮಂತ್ ಕುಮಾರ್ ಅವರು. ಹದಿನೆಂಟಕ್ಕೂ ಹೆಚ್ಚು ಇಲಾಖೆಗಳು ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ರು. ನ್ಯೂ ಇಯರ್ಗೆ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚೆಯಾಗಿದೆ. ಇಲಾಖಾ ವತಿಯಿಂದ ಎಲ್ಲ ಕ್ರಮಗಳನ್ನ ಕೈಗೊಳ್ತೇವೆ ಅಂತ ಹೇಳಿ ಸಭೆ ಬಳಿಕ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಹೊಸ ವರ್ಷ ಆಚರಣೆಗೆ ಒಂದಷ್ಟು ಗೈಡ್ಲೈನ್ಸ್ ಅಂತೂ ಇದ್ದೇ ಇರುತ್ತೆ. ಎಲ್ಲೆಲ್ಲಿ ಸೆಲೆಬ್ರೇಷನ್ ಮಾಡಬೇಕು, ಹೇಗೆ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಕ್ರಮ ತೆಗೆದುಕೊಳ್ಳಬೇಕು ಅನ್ನುವಂಥ ಎಲ್ಲ ಸುದೀರ್ಘ ಚರ್ಚೆಗಳು ಇವತ್ತು ಆಗಿದೆ. ಹದಿನೆಂಟಕ್ಕೂ ಹೆಚ್ಚು ಇಲಾಖೆಗಳು ಇವತ್ತು ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ರು. ಮೀಟಿಂಗ್ ಆದ ಬಳಿಕ ಎಂಜಿ ರಸ್ತೆಯಲ್ಲಿ ಹೊಸ ವರ್ಷ ಆಚರಣೆಗೆ ಯಾವುದೇ ಅಡ್ಡಿ ಇಲ್ಲ, ನೀವು ಸೆಲೆಬ್ರೇಷನ್ ಮಾಡ್ಕೊಳ್ಬಹುದು ಅಂತೇಳಿ ಹೇಳಿದ್ದಾರೆ. ಜೊತೆಗೆ ಒಂದಷ್ಟು ಪೊಲೀಸ್ ಸೆಕ್ಯೂರಿಟಿ ಕೂಡ ಇದ್ದೇ ಇರುತ್ತೆ. ಮತ್ತೆ ಇಲಾಖೆ ವತಿಯಿಂದ ಎಲ್ಲ ಕ್ರಮಗಳನ್ನು ನಾವು ಕೈಗೊಳ್ತೀವಿ, ಅಂದ್ರೆ ಜನರಿಗೆ ಬೇಕಾಗಿರುವಂತಹ ಒಂದು ಪ್ರೊಟೆಕ್ಷನ್ ಏನಿರ್ಬೋದು ಅದೆಲ್ಲವನ್ನ ನಾವು ಕೊಡೋಕೆ ರೆಡಿ ಇದ್ದೀವಿ ಅಂತ ಹೇಳಿ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ.
ಮೀಟಿಂಗ್ ಮಧ್ಯಾಹ್ನ ಬೆಳಗಿಂದ ಮಧ್ಯಾಹ್ನವರೆಗೆ ಆಗಿತ್ತು.
ಸರ್, ಲೋಗೋ ಕಾಣಿಸ್ತಿಲ್ಲ.
ಅದರ ನಂತರ ನಾವು ಇಂಟರ್ ಡಿಪಾರ್ಟ್ಮೆಂಟಲ್ ಒಂದು ಮೀಟಿಂಗ್ ಇಟ್ಕೊಂಡಿದ್ದೀವಿ.
ಲೋಗೋ ಸರ್, ಒಂದು ಲೋಗೋ ಕರೆಕ್ಟಾಗಿ ಕಾಣಿಸ್ತಿಲ್ಲ.
ಇದು ತುಂಬ ಒಂದು ಇಂಪಾರ್ಟೆಂಟ್ ನಿನ್ನೆ ಮೀಟಿಂಗ್ ಆಯಿತು. ಸಾಧಾರಣ ಹದಿನೆಂಟು ಡಿಪಾರ್ಟ್ಮೆಂಟ್ಸ್ಗಿಂತ ಜಾಸ್ತಿ
ಹೇಳಿ ಸರ್.
ಹದಿನೆಂಟು ಡಿಪಾರ್ಟ್ಮೆಂಟ್ಗಿಂತ ಜಾಸ್ತಿ ನಾವು ಇಲಾಖೆಯವ್ರಿಗೆ ನಾವು ಇನ್ವೈಟ್ ಮಾಡಿ ಬೇರೆ ಬೇರೆ ಏನೇನು ಅವ್ರದ್ದು ಜವಾಬ್ದಾರಿ ಇದೆ ಅದರ ಬಗ್ಗೆ ನಮ್ಮ ಇಲಾಖೆ ಪೊಲೀಸ್ ವತಿಯಿಂದ ನಮ್ಗೆ ಏನೇನು ಒಂದು ರಿಕ್ವೈರ್ಮೆಂಟ್ ಇತ್ತು ಅದು ನಾವು ಹೇಳಿದ್ದೀವಿ. ಅವ್ರ ಹಿರಿಯ ಅಧಿಕಾರಿಯವರು ಬಂದಿದ್ದರು. ಇದರಲ್ಲಿ ವಿಶೇಷವಾಗಿ ಜಿ ಬಿ ಎ ಹಿರಿಯ officers, G B A, health department, excise department ಮತ್ತು B M T C, B M R C L, Nandi Nandi infrastructure corridor, pollution board, fire, transport department.
ಅಲ್ಲಿ ಹಾಕೋದು ಅಂತ.